ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವೀಕು ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ ಟ್ರೈನಲ್ಲಿ. ನಾನು ನನ್ನ ಫ್ರೆಂಡ್ಸ್ ಇಬ್ಬರು ಮೂರು ಜನ ಸೇರಿ ಹೋಗಿದ್ವಿ. ಅದೇ ವಿಡಿಯೋದು ಶಾರ್ಟ್ ಆಗಿದೆ ವ್ಲಾಗು. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸೊಬ್ರು ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ವರ್ಷದಿಂದ ಕನಸಿತ್ತು ಹೋಗಬೇಕು ಅಂತ ಅಂದ್ಬಿಟ್ಟು, ಹಾಗಾಗಿ ನನ್ನ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿಕೊಂಡೆ. ಸರಿ ನಾವು ಹೋಗಿಲ್ಲ, ಹೋಗಿ ಬರೋಣ ಬಾ ಅಂತ ಅಂದ್ಬಿಟ್ಟು. ನಾವು ಯಾವಾಗಲೂ ಒಟ್ಟಿಗೆ ಹೋಗೋದು. ನೀವು ಧರ್ಮಸ್ಥಳ ಹಳೆ ವೀಡಿಯೋ ನೋಡಿದರೆ ಗೊತ್ತಾಗಿರುತ್ತೆ, ಧರ್ಮಸ್ಥಳಕ್ಕೆ ಎಲ್ಲ ನಾನು ಅವ್ರ ಜೊತೆನೇ ಹೋಗಿರೋದು. ನಾವು ಮೂರು ಜನ ಫ್ರೆಂಡ್ಸ್ ಎಲ್ಲೋದ್ರೂ ಒಟ್ಟಿಗೆ ಹೋಗ್ತೀವಿ. ನಾವು ಟ್ರೈನಲ್ಲಿ ಅವ್ರಿಗೆ ಯಾವುದೋ ಕಾಲ್ ಬಂದಿತ್ತು, ಮಾತಾಡ್ತಿದ್ರು. ಜೋಕು ಗೊತ್ತಲ್ಲ ನಿಮಗೆ, ಫ್ರೆಂಡ್ಸ್ ಸೇರಿಕೊಂಡ್ರೆ ಎಷ್ಟು ಜೋಕ್ ಮಾಡ್ತಾರೆ, ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು. ಹೋಗೋಷ್ಟ್ರಲ್ಲಿ ನೈಟ್ 2:30 ಆಗಿತ್ತು. ಹೋಗಿ ರೆಸ್ಟ್ ಮಾಡಿಬಿಟ್ವಿ. ಅಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ನೆಕ್ಸ್ಟ್ ಡೇ ಟೆಂಪಲ್ಗೆ ಹೋದ್ವಿ, ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ. ಅಲ್ಲಿದು ಆವಾಗ ವೀಡಿಯೋ ಮಾಡಿಕೊಂಡೆ. ಇದು ಎಷ್ಟು ಕಾಮಿಡಿ ಆಗಿತ್ತು ಅಂದರೆ ಎಲ್ಲರೂ ಸೇರಿ ತುಂಬ ಚೆನ್ನಾಗಿತ್ತು. ಒಂದು ಒಳ್ಳೆಯ ಸಮಯನ ಫ್ರೆಂಡ್ಸ್ ಜೊತೆ ಕಳೀಬೇಕು ಅಂತ ಖುಷಿ ಆಗುತ್ತಲ್ವ. ಅಕ್ಕ ತಂಗಿಯರಿಗಿಂತ ಜಾಸ್ತಿ ಇರ್ತೀವಿ ಫ್ರೆಂಡ್ಸ್ ಅಂದರೆ. ನೋಡಿ, ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದು. ವೀಡಿಯೋ ಮಾಡ್ಕೊಳ್ಳೋಕ್ಕೂ ಭಯ, ಎಲ್ಲಿ ಯಾರಾದರೂ ಬೈದ್ಬಿಡ್ತಾರೆ ಯಾಕೆ ವೀಡಿಯೋ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಅಂತ ಭಯ ಆಗ್ತಾಯಿತ್ತು. ಆದರೂ ನೋಡೋಣ, ಯಾರಾದರೂ ಕೇಳೋವರೆಗೂ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನನ್ನ ಫ್ರೆಂಡ್ಸ್ ಯಾರೂ ವೀಡಿಯೋ ಮಾಡಲೇ ಇಲ್ಲ. ಮಾಡಿಕೊಡಿ ಅಂತ ನಾನು ಕೇಳಲಿಲ್ಲ, ಕೇಳಿದರೆ ಮಾಡಿಕೊಡ್ತಿದ್ರು ಅನಿಸುತ್ತೆ. ನಾವು ಹೋಗಿದ್ದ ಖುಷಿಗೆ ಎಲ್ಲ ಮರ್ತೋಯ್ತು. ವೀಡಿಯೋ ಮಾಡ್ಕೋಬೇಕು, ಏನು ಮಾಡಬೇಕು ಏನೂ ಗೊತ್ತಿಲ್ಲ. ಎಷ್ಟೋ ವರ್ಷದ ಕನಸು ಅಂತ ಹೇಳ್ಬೋದು. ಆ ಕ್ಷಣ ನಂಗೆ ಅಳುನೇ ಬರ್ತಿತ್ತು. ದೇವ್ರ ಮುಂದೆ ನಿಂತ್ಕೊಂಡು ದೇವ್ರು ನೋಡಬೇಕಾ ಇಲ್ಲ ಅಳಬೇಕಾ ಅನ್ನೋ ಥರ ಆಗ್ತಿತ್ತು. ರಾಯರು ನೋಡಿಬಿಟ್ಟು ಖುಷಿಗೆ ಒಂದು ಕಡೆ ಅಳುನೇ ಬರ್ತಿತ್ತು. ಅಲ್ಲಿಂದ ಬರೋದಕ್ಕೆ ಆಗ್ತಾಯಿಲ್ಲ ನನಗೆ. ಅವರೆಲ್ಲ ಹೇಳ್ತಿದ್ದಾರೆ, ಓ ಆಯಿತು ಹೋಗಿ ಹೋಗಿ ಅಂತ. 10 ನಿಮಿಷ ನಿಂತ್ರೂ ನನ್ನ ಮೈ ಮರೆತು ಅಲ್ಲೇ ನಿಂತಿದ್ದೆ ಗುರುಗಳ ಮುಂದೆ. ಏನೋ ಅಂತ ಏನು ಕೋರಿಕೆ ಇಲ್ಲ ಅಂದ್ರೂ ಅವ್ರನ್ನ ನೋಡಬೇಕು ಅನ್ನೋದೊಂದಿತ್ತು ನನಗೆ. ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದೊಂದು ಆಸೆ ಇತ್ತು. ಅದು ಕೊನೆಗೂ ಈಡೇರಿಸಿದ್ರು. ದರ್ಶನ ಎಲ್ಲ ಆಯಿತು. ಇದು ಹೊರಗಡೆ ತೀರ್ಥ ಎಲ್ಲ ತೊಗೊಂಡಾದ್ಮೇಲೆ ಇಟ್ಟಿದ್ರು, ಅದನ್ನೊಂದು ವೀಡಿಯೋ ಮಾಡಿಕೊಂಡೆ. ಕೃಷ್ಣ ನೋಡಿ, ಎಲ್ಲೋದ್ರೂ ನನಗೆ ನನ್ನ ಕೃಷ್ಣನೇ ಕಣ್ಣಿಗೆ ಕಾಣಿಸ್ತಾರೆ. ಬೇಗ ಕ್ಯಾಪ್ಚರ್ ಮಾಡಿಕೊಂಡೆ ಅದನ್ನು. ಇದು ನನ್ನ ಫ್ರೆಂಡು. ಸೊ ಎಲ್ಲರೂ ವೀಡಿಯೋ ಮಾಡ್ತಿದ್ರು, ಹಾಗಾಗಿ ಇದನ್ನು ಮಾತ್ರ ಧೈರ್ಯ ಮಾಡಿ ವೀಡಿಯೋ ಮಾಡ್ಕೊಂಡೆ. ಅವರೆಲ್ಲರೂ ಮಾಡ್ತಿದ್ದಾರೆ, ಕೇಳಿದ್ರೆ ಎಲ್ರೂ ಕೇಳ್ತಾರೆ ಅನ್ನೋ ಥರ. ಇದು ರಾಯರು ಚೆನ್ನಾಗಿತ್ತು. ಏಕಾದಶಿ ಹೋಗಿದ್ರಿಂದ ಏನೂ ಅಲಂಕಾರ ಇರಲಿಲ್ಲ. ಚೆನ್ನಾಗಿ ಮೂಲ ಬೃಂದಾವನ ನೋಡೋದಕ್ಕೆ ಸಿಕ್ತು, ಅದೊಂದು ಖುಷಿ ಆಯಿತು. ಜನ ಏನು ಅಷ್ಟಕ್ಕಷ್ಟೇ, ಆದರೂ ನನಗೆ ವೀಡಿಯೋ ಮಾಡೋದಕ್ಕೆ ಭಯ. ನೋಡಿ ಮುದ್ದು ಕೃಷ್ಣ ಎಷ್ಟು ಚೆನ್ನಾಗಿದೆ ಅಲ್ಲ. ಅದೊಂಥರ ಹೇಳೋಕ್ಕೆ ಆಗಲ್ಲ ಆ ಥರ ಅನುಭವ. ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ನೆಮ್ಮದಿ ಅಲ್ವಾ? ಅದರಲ್ಲೂ ನಾವು ಇಷ್ಟಪಟ್ಟು ಎಷ್ಟೋ ವರ್ಷದ ಕನಸು ಅಂತಲೇ ಹೇಳ್ಬೋದು ನನಗೆ. ಇಷ್ಟಪಟ್ಟು ಆಸೆಪಟ್ಟು ಹೋಗಿದ್ದು, ಫ್ರೆಂಡ್ಸ್ ಜೊತೆ ಹೋಗಿದ್ದು ಇನ್ನೂ ಖುಷಿ ಆಯಿತು. ಫ್ಯಾಮಿಲಿ ಜೊತೆನೂ ಹೋಗಬೇಕು ಯಾವಾಗಾದರೂ, ಅದು ಯಾವಾಗ ಟೈಮ್ ಕೂಡಿ ಬರುತ್ತೋ ಗೊತ್ತಿಲ್ಲ. ರಾಯರೇ ಕರೆಸ್ಕೋಬೇಕು, ಅಲ್ಲಿವರೆಗೂ ನಾವು ಕಾಯಬೇಕು ಅನ್ಕೋತೀನಿ. ಚೆನ್ನಾಗಿತ್ತು, ನೋಡ್ತಾ ಎಲ್ಲದನ್ನು ನೋಡ್ತಾ ಹೋದಷ್ಟು ಚೆನ್ನಾಗೇ ಕಾಣಿಸ್ತಿತ್ತು. ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂತಲೇ ಅನ್ನಿಸ್ತಿತ್ತು. ಬಟ್ ನಮಗೆ ವಾಪಸ್ ಬರೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ನೋಡ್ಕೊಂಡು ಹೊರಟ್ಬಿಡೋಣ ಅಂತ ಹೊರಟ್ವಿ. ಹೊರಗಡೆ ಬಂದು ಒಂದು ವ್ಯಾನ್ ಬುಕ್ ಮಾಡಿಕೊಂಡು ಅದ್ರಲ್ಲಿ ಹೋದ್ವಿ. 5 ಪ್ಲೇಸ್ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಬೇಗ 2 ಗಂಟೆ ಆಗುತ್ತೆ ಅದಕ್ಕೇನೆ ಅಂತ. ಮತ್ತು ನಾವು ನೈಟ್ ಅಷ್ಟರೊಳಗೆ ವಾಪಸ್ ಬರಬೇಕಿತ್ತಲ್ಲ, ನಾವು ಹೋಗಿರೋದೇ 3 ಜನ, ಅದು ಇದ್ರಲ್ಲಿ ಹೋಗಿರೋದು ಟ್ರೈನಲ್ಲಿ. ಆ ಕಡೆಯಿಂದ ಬರ್ತಾ ನಾವು ಬಸ್ಸಿಗೆ ಬಂದ್ವಿ, ಟ್ರೈನ್ ಸಿಗಲಿಲ್ಲ, ಹಾಗಾಗಿ ಬಸ್ಸಿಗೆ ಬಂದ್ವಿ. ನೋಡಿ, ಕೆಲವೊಂದು ಗೊತ್ತಲ್ಲ, ಫ್ರೆಂಡ್ಸ್ ಜೊತೆ ಹೋದರೆ ಸೆಲ್ಫಿ ಫೋಟೋ ಇಲ್ಲದೆ ಎಲ್ಲೂ ಎಲ್ಲಿ ಬರ್ತೀವಿ ನಾವಲ್ವ, ಅದೆಲ್ಲ ಮೆಮೊರಿ. ನೋಡಿ ವ್ಯಾನಲ್ಲಿ ಅದಾದಮೇಲೆ ಅಭಯ ಆಂಜನೇಯ ಅಂತ ಇಲ್ಲಿ ಕರ್ಕೊಂಡೋದ್ರು ವ್ಯಾನವ್ರು ಫಸ್ಟು. ಚೆನ್ನಾಗಿತ್ತು, ದೊಡ್ಡ ವಿಗ್ರಹ. ಇದು ಅಷ್ಟೇ ಏಕಾದಶಿ ಅಂದ್ಬಿಟ್ಟು ಏನೂ ಅಲಂಕಾರ ಮಾಡಿರಲಿಲ್ಲ. ಅಲ್ಲೂ ಅಷ್ಟೇ ತೀರ್ಥ ಪ್ರಸಾದ ತೊಗೊಂಡು, ಹೂ ಪ್ರಸಾದ ಅಷ್ಟೇ, ಏಕಾದಶಿ ಇದ್ದಿದ್ದರಿಂದ ಬೇರೇನೂ ಇಲ್ಲ, ಹೂ ಪ್ರಸಾದ ಕೊಟ್ಟರು, ತೊಗೊಂಡು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬರೋಷ್ಟೊತ್ತಿಗೆ ನನಗೆ ಬಿಸಿಲಿಗೂ ಅದಕ್ಕೂ ಸಖತ್ ಸುಸ್ತಾಗ್ಬಿಡ್ತು, ಒಂಥರ ತಲೆ ಸುತ್ತ ಬಂದಂಗೆ ಆಗ್ಬಿಡ್ತು. ವೀಡಿಯೋ ಮಾಡ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಜೊತೆಗೆ ಮಾಡ್ಕೋಬೇಕು ಅನ್ನೋದು ಇಲ್ಲ, ಖುಷಿಗೋ ಏನೋ ಗೊತ್ತಿಲ್ಲ, ನಾನು ಸರಿಗೆ ವೀಡಿಯೋನೂ ಮಾಡ್ಕೊಳ್ಳಿಲ್ಲ. ಪಂಚಮುಖಿ ಆಂಜನೇಯ ದರ್ಶನ ಮಾಡಿಕೊಂಡು ಅದ್ರ ಹಿಂದ್ಗಡೆನೇ ಒಂದು ಲಕ್ಷ್ಮೀ ದೇವಸ್ಥಾನ ಇದೆ, ಹೋಗಿ ದರ್ಶನ ಮಾಡಿ ಅಂತ ಅಲ್ಲಿರೋರೇ ಹೇಳಿದ್ರು. ಅಲ್ಲಿಗೆ ಹೋದ್ವಿ, ಅದನ್ನು ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಇಲ್ಲಿ ಮುಗಿಸ್ಕೊಂಡು ಸಖತ್ ಸುಸ್ತಾಗ್ತಿತ್ತು. ಬಿಸಿಲು ಅಂದರೆ ಬಿಸಿಲು, ಒಂಥರ ಚಳಿ ಎಷ್ಟಿತ್ತು ಬಿಸಿಲು ಕಾವು ಅಷ್ಟೇ ಇತ್ತು. ಅದೆಲ್ಲ ಮಾಡ್ಕೊಂಡು ಬಂದು ಇವಾಗ ಬಿಚ್ಚಾಲೆಗೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿ ಅಪ್ಪಣ್ಣಾಚಾರ್ಯದು ಮತ್ತು ರಾಯರದ್ದು ಒಂದು ಕತೆ ಹೇಳಿದ್ರು. ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳೇ ಇಲ್ಲ, ಬೇರೆಯವ್ರು ಮಾಡಿಕೊಂಡ್ರೋ ಏನೋ ಗೊತ್ತಿಲ್ಲ, ನಾನು ಮಾಡ್ಕೊಳ್ಳೇ ಇಲ್ಲ. ಅದು ಕೇಳೋದ್ರಲ್ಲೇ ಮೈ ಮರೆತುಬಿಟ್ಟೆ. ಅದಾದಮೇಲೆ ಅನ್ನಿಸ್ತು, ಅಯ್ಯೋ ನಾನು ವೀಡಿಯೋ ಮಾಡ್ಕೋಬೋದಾಗಿತ್ತಲ್ವಾ ಅಂತ ಅಂದ್ಬಿಟ್ಟು. ಅದೇ ನಂಗೆ ಒಂಥರ ಸುಸ್ತಾಗ್ಬಿಟ್ಟಿತ್ತು. ಬಿಸಿಲು ಅಂದರೆ ಎಲ್ಲರೂ ನಾವು 3 ಜನನೂ ಸುಸ್ತಾಗ್ಬಿಟ್ಟಿದ್ವಿ. ನೈಟ್ ಬೇರೆ ಜರ್ನಿನಾ, ಸರಿಗೆ ನಿದ್ದೆ ಇರಲಿಲ್ಲ, ಜೊತೆಗೆ ತಿಂಡಿ ಸರಿ ಇರಲಿಲ್ಲ, ಒಂಥರ ಸುಸ್ತು. ಅವು ನನಗೆ ಅಲ್ಲೇ ತೃಪ್ತಿ ಆಗ್ಬಿಟ್ಟಿತ್ತು, ರಾಯರನ್ನ ನೋಡೇ ತೃಪ್ತಿ ಆಗ್ಬಿಟ್ಟಿತ್ತು, ಬೇರೆ ಏನೂ ನೋಡೋದೇ ಬೇಡ ಅನ್ನೋಷ್ಟು ಇದಾಗ್ಬಿಟ್ಟಿತ್ತು. ಇದೆಲ್ಲ ನೋಡಿರಲಿಲ್ಲ, ಒಂದು ಸಲ ನೋಡ್ಕೊಂಡು ಹೋಗೋಣ ಅನ್ನೋದಂದರೆ ಆ ಉದ್ದೇಶದಿಂದ ಹೋಗಿದ್ದು. ಹೋದ್ವಿ ಬಂದ್ವಿ, ಬೇಗ ಆಯಿತು, ಎಲ್ಲ ಕೆಲಸನೂ ಬೇಗ ಆಯಿತು, ದರ್ಶನ ಆಯಿತು. ಇಲ್ಲಿ ಜನ ಏನು ಅಷ್ಟಿರಲಿಲ್ಲ, ಅಷ್ಟಕ್ಕಷ್ಟೇ 2 ದೇವಸ್ಥಾನನೂ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ನಾವು ಇದಕ್ಕೆ ಹೋಗಿದ್ದು, ಅಪ್ಪಣ್ಣಾಚಾರ್ಯರವ್ರ ಮನೆಗೆ ಹೋಗಿದ್ದು. ಇದು ಚೆನ್ನಾಗಿತ್ತು. ಇಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ರು ನೋಡಿ, ಸಗಣಿ ಸಾರಿಸ್ಬಿಟ್ಟು. ಇದೆಲ್ಲ ಅಪರೂಪ ಅನಿಸುತ್ತೆ ಇವಾಗಂತೂ ಏನೂ ಇಲ್ಲ, ಸಿಮೆಂಟು ರೋಡು.
ಅಥವಾ ಗಾರೆನೆಲ್ಲ ಮಾಡಿಸ್ಕೊಬಿಟ್ಟಿರ್ತೀವಿ. ಸುಮ್ಮನೆ ಹಿಂಗೆ ನೀರು ಹಾಕೋದು, ಚೂರು ರಂಗೋಲಿ ಬಿಡೋದು, ಅದೇ ಚೆನ್ನಾಗಿದೆ ಅನ್ನಿಸ್ತಿತ್ತು. ಒಂಥರ ತಂಪಾಗಿತ್ತು ಅಲ್ಲಿ ವಾತಾವರಣ ನದಿ ಹತ್ರ. ನೋಡ್ಕೊಂಬಿಟ್ಟು ಸೀದಾ ಬಂದ್ವಿ. ಏನೋ ಒಂಥರ ನನಗೆ ಸಖತ್ ಸುಸ್ತಾದಂಗೆ ಅನ್ನಿಸ್ತಿತ್ತು. ವೀಡಿಯೋ ಮಾಡ್ಕೊಳ್ಳೋಕ್ಕೂ ಇದಿಲ್ಲ. ಬಿಸಿಲು ಅಂದರೆ ಬಿಸಿಲು, ತಲೆನೋವು ಬಂದ್ಬಿಟ್ಟಿತ್ತು ಆ ಬಿಸಿಲಿಗೂ ನಿದ್ರೆ ಸರಿ ಇಲ್ದಿದ್ದಕ್ಕೂ. ಯಾರಾದರೂ ವೀಡಿಯೋ ಮಾಡಿಕೊಟ್ರೆ ಸಾಕು ಸಾಕಪ್ಪ ಅನ್ನೋಂಗಾಗಿತ್ತು. ಅದ್ರಲ್ಲಿ ನನ್ನ ಫ್ರೆಂಡ್ಸಿಗೂ ಪಾಪ ಭಾಳ ಸುಸ್ತಾಗಿತ್ತು. ನಾನು ಹೇಳಿದರೆ ಮಾಡಿಕೊಡ್ತಿದ್ರೇನೋ, ನಾನು ಹೇಳೋಕ್ಕೆ ಹೋಗಲಿಲ್ಲ ಅವ್ರಿಗೆ. ಇದು ರಾಯರಿಗೆ ಬಳಸ್ತಿದ್ದಿದ್ದು ಒಳಕಲ್ಲಂತೆ. ಅದನ್ನು ಅಲ್ಲಿ ಸ್ಟೋರಿಲಿ ಹೇಳಿದರು. ನಾನು ಅದನ್ನು ಮಾಡ್ಕೋಬೇಕಾಗಿತ್ತು, ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಇನ್ನೊಂದು ಹತ್ರ ಹೋದ್ವಲ್ಲ, ಅಲ್ಲಿ ಸ್ಟೋರಿ ಹೇಳಿದ್ದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ಹಾಗೆ ಹಾಕ್ತೀನಿ ನೋಡಿ. ಈ ರಾಯರು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದ್ರ ಮುಂದ್ಗಡೆನೇ ಅಪ್ಪಣ್ಣಾಚಾರ್ಯವ್ರದ್ದೊಂದು ಇದಿದೆ, ಅದು ಕವರ್ ಆಗಿಲ್ಲ, ಇದು ರಾಯರು ಮಾತ್ರ ಕವರ್ ಆಗಿದೆ. ಏನೋ ಒಂಥರ ಖುಷಿ ಆಗ್ತಿತ್ತು. ನಾನು ಎಷ್ಟೋ ವರ್ಷ ಅರಸೀಕೆರೆ ಮಠಕ್ಕೆ ಹೋಗೋದೇ ಬಿಟ್ಟಿದ್ದೆ. ಹೋದ ವಾರದಿಂದ ಹೋಗ್ತಾಯಿದ್ದೀನಿ ನೋಡಿ. ಇದೆ ಅಪ್ಪಣ್ಣಾಚಾರ್ಯ ಇದ್ರಲ್ಲ ಅವ್ರ ಮನೆ. ಇಲ್ಲಿ ಬಂದ್ವಿ ನೋಡೋಣ ಅಂತ. ಇಲ್ಲಿ ಎಷ್ಟೊಂದು ಬುಕ್ಸ್ ಎಲ್ಲ ಇಟ್ಟಿದ್ರು, ಮೇ ಬಿ ಸೇಲಿಗೆ ಅನಿಸುತ್ತೆ. ನಾವು ಯಾವುದನ್ನು ತೊಗೊಳ್ಳಿಲ್ಲ, ನೋಡ್ಕೊಂಡು ಬಂದ್ವಿ. ಆಮೇಲೆ ಅಲ್ಲಿ ಒಳಗಡೆ ಅರ್ಚಕರು ಒಂದು ಸ್ಟೋರಿ ಹೇಳಿದ್ರು, ಅದನ್ನು ಹಾಗೆ ಹಾಕಿದ್ದೀನಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಈ ಮನೆ ಅಪ್ಪಣ್ಣಾಚಾರ್ಯರ ಮಠ. ಅಪ್ಪಣ್ಣಾಚಾರ್ಯರು ಯಾರು ಅಂದ್ರೆ ರಾಯರ ಅಂತರಂಗ ಶಿಷ್ಯನು. ಅಪ್ಪಣ್ಣಾಚಾರ್ಯರು ರಾಯರ ಈ ಮನೇಲಿ 13 ವರ್ಷಗಳ ಕಾಲ ಜೊತೆಲೇ ಇದ್ರು. ಈ ಮನೆ ಬಂದು 400 ವರ್ಷಗಳ ಕಾಲ ಹಳೆ ಮನೆ. ಮುಂಚೆ ಮಣ್ಣಿನ ಮನೆ ಇತ್ತು. 2009ರಲ್ಲಿ ಫ್ಲಡ್ಸ್ ಬಂದಿತ್ತು, ಮಂತ್ರಾಲಯ ಎಲ್ಲ ಮುಳುಗೋಗಿತ್ತು. ಆ ಟೈಮ್ನಲ್ಲಿ ಮಣ್ಣಿನ ಮನೆ ಬಿದ್ದೋಗಿದೆ, ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿ ಫಿನಿಶಿಂಗ್ ಕೊಟ್ಟಿರೋದು. ರಾಯರಿಗಿಂತ 2 ವರ್ಷ ದೊಡ್ಡವರಾದ್ರೂ ಕೂಡ ಅಪ್ಪಣ್ಣಾಚಾರ್ಯರು ಅವ್ರ ಸೇವೆ ಮಾಡ್ತಾ ಇದ್ರು. ಗುರುಗಳ ಸೇವೆ ಬಹಳ ದೊಡ್ಡದು ಅಂತೇಳಿ ದಿನನಿತ್ಯ ಅವ್ರ ಸೇವೆ ಮಾಡ್ತಾ ಇದ್ರು. ದಿವಸ ಪೂಜೆ ಆದ್ಮೇಲೆ ಒಂದ್ ಬೆಳ್ಳಿ ಬಟ್ಲಲ್ಲಿ ಹಾಲು ಇಡ್ತಾ ಇದ್ರು. ಹೊರಗಡೆ ಗ್ರಿಲ್ ಹಾಕಿದ್ರಲ್ಲ, ರಾಘವೇಂದ್ರ ಸ್ವಾಮಿ ವಿಶ್ರಾಂತಿ ತಗೊಂತಿದ್ದ ಜಾಗದಲ್ಲಿ ಹಾಲು ಇಡ್ತಾ ಇದ್ರು. ಇಲ್ಲಿ ಹುತ್ತದಲ್ಲಿ ಹಾವಿತ್ತು, ಕೃಷ್ಣ ಸರ್ಪ ಅಂತ ಹೇಳಿ ಅದ್ರ ಹೆಸರು. ಇಲ್ಲಿಂದ ಹೊರಗಡೆ ಹೋಗಿ ಹಾಲು ಕುಡಿದು ಮತ್ತೆ ಹುತ್ತಕ್ಕೆ ಸೇರ್ತಾ ಇತ್ತು. ಅದನ್ನ ದಿವಸ ನಿತ್ಯ ಹಾಗೆ ಆಗ್ತಿತ್ತು. ಒಂದ್ ದಿವಸ ರಾಯರು ಅದನ್ನ ಗಮನಿಸಿ ಅಪ್ಪಣ್ಣಾಚಾರ್ಯರಿಗೆ ಹೇಳ್ತಾರೆ, ಅಪ್ಪಣ್ಣ, ಮನೆಗ್ ಬರೋ ಜನರು ಆ ಸರ್ಪನ ನೋಡಿ ಭಯ ಬೀಳ್ತಾ ಇದಾರೆ, ಅವ್ರನ್ನ ದರ್ಶನಕ್ಕೆ ಬರ್ತಾ ಇರ್ತಾರೆ ಜನ, ಈ ಸರ್ಪನ ನೋಡಿ ಬಹಳ ಭಯ ಬೀಳ್ತಾ ಇದಾರೆ ಅಂತ ಹೇಳಿ ವಿಶ್ರಾಂತಿ ತಗೊಂತಿದ್ದ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ರಾಯರ ಪ್ರಾರ್ಥನೆಗೆ ಮನ್ನಿಸಿ ಜೀವಂತವಾಗಿದ್ದ ಸರ್ಪ ಹುತ್ತದಲ್ಲೇ ಶಿಲೆ ಆಗತ್ತೆ. ಅದೇ ಶಿಲೆನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಈ ರೌಂಡ್ ಇದೆಲ್ಲ ಇದು ಹಾವಿನ ಹೆಡೆ. ಇದು ಕೃಷ್ಣನ್ ಮುಖ, ಕಿರೀಟ, ಇಲ್ಲಿಂದ ಇಲ್ಲಿ ನವಿಲ್ಗರಿ, ಚಕ್ರ, ಶಂಖ, ಎರಡು ಕಣ್ಣು, ಅಂಬೆಗಾಲ್ ಕೃಷ್ಣ. ಇಲ್ಲಿ ಗೂಡಲ್ಲಿರೋದು ಅಪ್ಪಣ್ಣಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋ ಪ್ರಾಣದೇವರು. ಅಲ್ಲಿ ಎದುರಿಗೆ ಪಾಂಡುರಂಗ ವಿಠಲ ಇದಾರಲ್ಲ, ಅದು ರಾಯರಿಂದ ಪೂಜಿಸ್ಪಟ್ಟಿದ್ದು ಪಂಚಲೋಹ ದಿವಸ ಅಭಿಷೇಕ ಇರುತ್ತೆ. ಮಂಗಳವಾರ ಪಂಚಾಮೃತ ಅಭಿಷೇಕ ಹಾಗೂ ಷಷ್ಠಿ ದಿವಸ ಕ್ಷೀರಾಭಿಷೇಕ ಇರುತ್ತೆ. ಮನೇಲಿ ಯಾರಿಗಾದ್ರೂ ಮದುವೆ ಆಗಿಲ್ಲ, ಸಂತಾನ ಆಗಿಲ್ಲ, ಸರ್ಪದೋಷಕ್ಕೆ, ಕುಜ ದೋಷಕ್ಕೆ 5 ಮಂಗಳವಾರ ಅಥವಾ 7 ಮಂಗಳವಾರಕ್ಕೆ ಅಭಿಷೇಕ ಮಾಡಿಸ್ಕೊಂಡು ಹೋಗ್ತಾರೆ. ಹಾಗೇನೆ ಮಕ್ಕಳು ವಿದ್ಯಾಭಿವೃದ್ಧಿಗೆ, ಆರೋಗ್ಯ ಸಮಸ್ಯೆಗೆ, ಉದ್ಯೋಗದಲ್ಲಿ ಅಭಿವೃದ್ಧಿಗೆ 1 ಮಂಗಳವಾರ ಅಥವಾ 2 ಮಂಗಳವಾರಕ್ಕೆ ಅಭಿಷೇಕ ಮಾಡಿಸ್ಕೊಂಡು ಹೋಗ್ತಾರೆ. ಯಾರಿಗಾದ್ರೂ ತೊಂದರೆ ಅಥವಾ ಸಂಕಲ್ಪ ಅಭಿಷೇಕ ಮಾಡ್ಸಂಗಿದ್ರೆ ಅಲ್ಲಿ ಟೇಬಲ್ ಹತ್ರ ಹೋಗಿ ಬರ್ಸ್ಬೋದು.
ನೋಡಿ, ಹೇಳಿದ್ರಲ್ಲ, ನಮಗೆ ಆ ಥರದ್ದು ಯಾವ ತೊಂದರೆನೂ ಇರಲಿಲ್ಲ. ಹಾಗಾಗಿ ನಾವೇನು ಅಲ್ಲಿ ಹೆಸರು ಬರೆಸ್ಲಿಲ್ಲ, ಹಾಗೆ ಬಂದ್ವಿ. ಅವ್ರು ಹೇಳಿದ ಜಾಗ ಇದೇನೆ, ಇಲ್ಲೇ ಅಂತೆ ರಾಯರು ವಿಶ್ರಾಂತಿ ತೊಗೋತಿದ್ದಿದ್ದು. ಆ ಕೃಷ್ಣ ಸರ್ಪ ಬಂದು ಇಲ್ಲೇ ಹಾಲು ಕುಡ್ದು ಹೋಗ್ತಾ ಇದ್ದಿದ್ದು ಅಂತ ಹೇಳ್ಬಿಟ್ಟು ಅವ್ರ ಕತೆ ಹೇಳಿದ್ರಲ್ಲ, ಅದು ಆ ಜಾಗ ಇದೇನೆ ನೋಡಿ, ಇಲ್ಲಿ ಬರೆದಿದ್ದಾರೆ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಅಂತ. ನೋಡ್ಕೊಂಬಿಟ್ಟು ಬಂದ್ವಿ. ಆಮೇಲೆ ಬಸ್ಸಿಗೆ ಟೈಮ್ ಆಗಿತ್ತು. ರೂಮಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು, ಸ್ಯಾರಿ ಹಾಕ್ಕೊಂಡಿದ್ವಲ್ಲ, ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತ ಸ್ಯಾರಿ ಚೇಂಜ್ ಮಾಡಿಕೊಂಡು ಮಾಮೂಲಿ ಡ್ರೆಸ್ ಹಾಕ್ಕೊಂಡು ಹೊರಟು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. Thank you.